ಅಪನಂಬಿಕೆ, ಸಕ್ಸಸ್ ಆಗದೆ ಇರೋದು, ಕೈಗೆ ಬರ್ಬೇಕಾಗಿರೋ ಅಂತ ಹಣ ಬರ್ದೇ ಇರೋದು, ಬೇಜವಾಬ್ದಾರಿತನದಿಂದ ಇರೋದು, ಎದ್ದು ಏನು ಮಾಡಬೇಕು ಅಂತ ಅನ್ನಿಸ್ದೇ ಇರೋದು, ಅದು ಏನಕ್ಕೆ? ಈ ಉಭಯ ಕುಶಲೋಪರಿಯನ್ನ ತಿಳ್ಕೊಳ್ಬೇಕು. ಯಾರೋ ಕೆಲವರು ನಾನು ಎಷ್ಟು ಸುಂದರವಾಗಿಲ್ಲ ಯಾಕೆ, ಕುಳ್ಳಗಿರೋದು ಯಾಕೆ, ಕಪ್ಪಗಿರೋದು ಯಾಕೆ, ಅದನ್ನು ಎಲ್ಲ ಕೇಳ್ಕೊಳ್ತಾ ಇದ್ದೀರಾ. ಉದ್ಯೋಗದ ಬಗ್ಗೆನೂ ಕೇಳ್ಕೊಳ್ತಾ ಇದ್ದೀರಾ. ಉತ್ತರ ಕೂಡ ನಿಮ್ಗೆ ಸಿಗುತ್ತೆ. ಇದು ಅಂತರ್ನಾದ. ಇವತ್ತಿಂದ ಆಚೆಗೆ ನಮ್ಮ ಹೈಯರ್ ಸೆಲ್ಫ್ ಅಲ್ಲಿ ನಾವು ಕನೆಕ್ಟ್ ಆಗಿರೋದು ಫೀಲ್ ಆಗ್ತೀವಿ ಎಲ್ಲಾರು.